ನಸ್ರಿನ ಏನು ಸೇಲ ಮನೆಗೆ ತೊಗೊಂಬಂದ್ಬಿಟ್ಟೆ ನೀನು?
ಹಾಂ. ಹ್ಞೂನ್ರಿಪ್ಪ.
ಗಂಗಾವತಿ ಅಂಗಡಿಯಾಗಲ್ಲ ನೋಡು, ಮಸ್ತ್ ಮಸ್ತ್ ನೋಡು ಸೇಲ.
ಹ್ಞೂ.
ನಾವು ಹೋಗೇ ಇಲ್ಲ ನಸ್ರಿನ.
ಹೌದಾ?
ಹ್ಞೂ.
ಸೇಲ್ ಆಗಂಗಿಲ್ಲ, ಯಾವಾಗಲೂ ಫೇಲ್.
ಏ ಇಲ್ಲ, ಇವು ನಮ್ಮ ಗೋಡಾನ್ಗೆ ಕರ್ಕೊಂಡು ಹೋಗ್ಬಿಟ್ಟಿದ್ ನಾವ.
ಹೌದನ?
ಹ್ಞೂ.
ಚಂದದ ನಸ್ರನ ಸೀರೆ. ಹೆಂಗೆ ಹೆಂಗೆ ನಸ್ರ ನೀವೆಲ್ಲ?
ಹಾಂ, ಇವು ಎಷ್ಟು 1500 ರೂಪಾಯಿದ್ದು ಇದನ್ನ ಅದಾವ್ರೆ ಇವು.
ಹಾಂ ಹಾಂ.
ಇವು ಏನೋ ರೇಟ್ ಅದಾವ ರೂಪಾಯಿ, 800 ರೂಪಾಯಿ ಅದಾವ ರೇಟ್ ಇವು.
ಹೌದಾ?
ಹ್ಞೂ.
1500 ರೂಪಾಯಿ ಸೀರೆ 800 ರೂಪಾಯಿಗ ಸೇಲ್ ಒಟ್ಟು ಹಿಂಗೆ ನೋಡು.
ಹ್ಞೂ. ಹ್ಞೂ. ಇಷ್ಟ ತಂದೇವೀಗ.
ಒಂದು ಹ್ಞೂ.
ಇನ್ನೂ ನಮ್ಮ ಅಕ್ಕಿಗಳಿಗೆ ಎಲ್ಲ ಬೇರೆ ಬೇರೆ ತರಬೇಕಾ.
ಅಂದ್ರೆ ಏನಿದು ಇದಕ್ಕೇನಿದು ಮನೆ ಓಪ್ನಿಂಗೆ?
ನಮ್ಮ ಓಪನಿಂಗಿಗೆ ಮಾಡಾಕ.
ಹಾಂ ಹಾಂ ಹಾಂ.
ಅದಕ್ಕೆ.
ಒಳದ ಒಟ್ಟು.
ಎಷ್ಟು ಸಾಲ ಮಾಡಿ ಎಲ್ಲ ಖರ್ಚು ಮಾಡಕತ್ತವಳ ಗೊತ್ತಿಲ್ಲಕಿ.
ಒಟ್ಟು ತಗೊಂಬಂದಂತ್ರ ಮುಂಜಾಲೋಚನೆ ಮಾಡಿ ತೊಗೊಂಬಂದು ಇಡಾಕತ್ತೈತೆ ಮತ್ತೆ ಒಂದೊಂದು ಒಂದೊಂದು ಪಾಪ.
ಮತ್ತು ಮಾಡ್ಬೇಕಂತ ಬಂದೇವ್ರೆ.
ಮತ್ತೇನು ಮಾಡೋದು? ಹ್ಞೂ ಹ್ಞೂ.
ಇಷ್ಟ ಅದಾವು.
ಇಷ್ಟ ಅಲ್ಲ, ಚಂದ ನೋಡು ನಸ್ರನ, ಒಂದಕ್ಕಿನ್ನ ಒಂದು ಚಂದ ಅದಾವ.
ಹ್ಞೂ.
ನಾವು ಅದ ಅದ ಡಿಸೈನ ಚಂದ ಚೇಂಜ್ ಐತಿ.
ಇದು ಮತ್ತೆ ರೇಟ್ ಜಾಸ್ತಿ ಜಾಸ್ತಿ ಇದು. ಹ್ಞೂ. ಇದು ಇದು ರೇಟ್ ಜಾಸ್ತಿ ಐತಿ. ಇದೊಂದು, ಇನ್ನೊಂದು ಐತಿ. ಇದೊಂದು ಅಲ್ಲಲ್ಲ.
ಇಲ್ಲೈತಲ್ಲ ಇದನ್ನ. ಹ್ಞೂ, ಇವಷ್ಟು ಸೇಮ್ ಅದಾವ, ಅದೊಂದ ಬೇರೆ ಐತೆ.
ಅದೊಂದು ಅದೊಂದು ರೇಟ್ ಏನು ನೋಡಿ.
ಹ್ಞೂ, ಮಸ್ತ್ ಅದ ನಸನ ಆದ್ರ ಸೀರೆ.
ಟೋಟಲ್ ಎಷ್ಟು? 2, 3, 6, 8 ಸೀರೆ ಅದಾವ.
8 ಅದಾವ. ಹ್ಞೂ.
ಇಷ್ಟ ತೊಗೊಂಬಂದೇವಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಾವು ತಮ್ಮನಾಗ ಸ್ಕೂಲಿಗೆ ಬಿಡಕ್ಕೆ ಕರ್ಕೊಂಬಂದೀವ್ರಿ. ಇಲ್ಲ ಆಮೇಲೆ ದರ್ಗಾಕ್ಕೆ ಬಂದೀವ್ರಿ. ಇಲ್ಲಿ ನೋಡ್ರಿ, ಆಗಲೇ ಬಿ ಫಾತಿಮಾ ಕುಂದರ್ಸಾಕ ಇಲ್ಲೆಲ್ಲ ರೆಡಿ ಮಾಡ್ಯಾರ್ರಿ. ಅಲ್ಲಿ ಅವಾಲ ತೆಗ್ದಾರ್ರಿ. ಇಲ್ಲಿ ನೋಡ್ರಿ, ಆಗಲೇ ಕುಂತಾರ್ರಿ ಬಿ ಫಾತಿಮಾರ್ ಇಲ್ಲಿ ದರ್ಗಾದೊಳಗನ ಎಲ್ಲ ಕೆಲಸನ.
ಮಮ್ಮಿ, ಬಿ ಫಾತಿಮಾ ಕುಂತಾರ ಮಮ್ಮಿ.
ಹಾಂ,
ಬಿಬಿ ಫಾತಿಮಾ ಅವ್ರು ಕುಂತಾರಲ್ಲಿ ಒಳಗೆ.
ಕುಂತಾರನ.
ಹ್ಮ್.
ಹಾಂ, ಅದು ಆಮೇಲೆ ನಾವು ಹೋಗೋ ಮುಂದೆ ದರ್ಗಾಕ್ಕೆ ಹೋಗಿ ಹೋಗ್ತೀವಂತ ಬಾ. ಎಲ್ಲಿ ಪಪ್ಪ ಬ್ಯಾಗ್ ಹಿಡ್ಕೊಂಡು ನಿಂತಾರ. ಆಮೇಲೆ ದಾದಿ ಅಂಗಡಿ ಆಗಲೇ ರೆಡಿ ಆಗೈತಿ ಇಲ್ಲಿ, ಹೌದಿಲ್ರಿ?
ಹಾಂ.
ಅಂಗಡಿ ಆಗಲೇ ರೆಡಿ ಆಗೈತಿ ಇಲ್ಲಿ, ಅಮ್ಮಾರ ಅಂಗಡಿ ನೋಡ್ರಿ. ಇದು ರೋಡ್ ಸಂಬಂಧ ಅಂಗಡಿ ಹಚ್ಚಕ ಹೆಂಗಪ್ಪ ಅಂತಂದು ಅಮ್ಮ ಯೋಚನೆ ಮಾಡಾಕತ್ತಿದ್ರಿ. ಮತ್ತೇನು ಮಾಡ್ಯಾರ್ರಿ, ಇಲ್ಲಿ ಸೆಂಟ್ರಿಂಗ್ ಇದನ್ನ ಹೊಡಿಸಿ ಇಲ್ಲೆಲ್ಲ ಇದನ್ನ ಮಾಡಿ ಇಷ್ಟ ಹಚ್ಚಿ ಹೋಗ್ಯಾರ. ಈಗ ಇದಕ್ಕೇನಪ್ಪ ಅಂದ್ರೆ ಈಗ ತಾಡ್ಪತ್ರೆ ಹಾಕಿ ಅಂಗಡಿ ಹಚ್ಚೋದೊಂದ ಬಾಕಿ ರೀ. ಇದ ನೋಡ್ರಿ ನಮ್ಮ ಅಂಗಡಿ ಜಾಗ.
ಇದ ದಾದಿ ಅಂಗಡಿ.
ಹಾಂ, ಇದ ನೋಡು.
ಹಂಗಂದ್ರ ನಾನ್ ದಾದಿ ಅಂಗಡಿಗೆ ಹೋಗಿ ಬಿ ಫಾತಿಮಾಗ ಹೋಗಿ ಬಂದ್ಬಿಡೋದ.
ಹಾಂ, ಈ ಕಡೆ ಬರ್ರಿ, ರೋಡ್ ಬಿಟ್ಟ.
ಎಲ್ಲಾರು.
ಅಮ್ಮ ಹೋಗಿ ಬಂದ್ರಿ ದರ್ಗಾಕ?
ಹ್ಞೂ, ಏನೈತೆ? ದರ್ಗಾಕ್ಕೆ ಹೋಗಿ ಬಂದು ನೋಡ್ಬೆ.
ಅಂಗಡಿ ಚಲೋ ಆಗೈತಲ್ಲಮ್ಮ?
ಅಂಗಡಿ ಮಸ್ತ್ ಆಗೈತೆ ಅಲ್ಲ?
ಮಸ್ತ್ ಆಗೈತ್ರಿ. ಎಂಥ ಮಳಿ ಬಂದ್ರನ ತಳಗ ನೀರು ಬರಂಗಿಲ್ಲ, ಏನಿಲ್ರಿ.
ಹ್ಞೂ, ಚಲೋ ಆತ್ ಬಿಡು. ಏನಿಲ್ಲ.
ಅದು ರೋಡ್ನ ಹೆಂಗೆ ಹಚ್ಬೇಕನ್ನ ಚಿಂತೆ ಆಗ್ಬಿಡ್ತ್ರಿ ನಿಮಗೆ.
ಹ್ಞೂ, ಚಿಂತೆ ಆಗ್ಬಿಟ್ಟಿತ್ತವ. ಅದು ಒಂದು ದೇವ್ರ ಬೀಪ ಚಿಂತೆ ದೂರ ಮಾಡಿದ್ಲವ ಯವ್ವ.
ಮಸ್ತ್ ಆಗೈತೆ ಬಿಡ್ರಿ ಅಲ್ಲಿ.
ಹ್ಞೂ, ಭಾರಿ ಚಲೋ ಆಗೈತಿ.
ಹ್ಞೂ, ತಾಡ್ಪತ್ರೆ ತೊಗೊಂಬಂದ್ರನ ಅವನ್ನ?
ಹ್ಞೂ, ಹೊಸ ತಾಟ್ಪತ್ರಿ ತನ್ನಿ ಬೇ. ಅವು ದಪ್ಪನ ಹಾಳಿ ಒಜ್ಜಕ್ಕವು.
ಅವು ಹೊಸದ್ಕೊಂಡ್ ಬೀಳ್ತಾವಮ್ಮ ವಜ್ಜಿಗೆ ಅವು.
ಹ್ಞೂ, ಒಜ್ಜಿಗೆ ಅವು ನೀರು ನಿಲ್ಲಂಗಿಲ್ಲ, ನೀರು ನಿಂತು ಬಿಡ್ತತಿ ಅದ್ರೊಳಗೆ.
ಇವು ತಳ್ಳನು ಆದ್ರ.
ಇವ ಗಡಮಾಗ ನಮ್ಮ ಮಗನಿಗೆ ಇದನ್ನ ಹಚ್ಚಿದ್ನಲ್ಲವ, ಹೇಳಿದ್ದ.
ಹ್ಞೂ. ಹಾಂ, ಅವ್ರು ಹೇಳಿದ್ರು, ಮತ್ತು ನಾನು ಹೇಳಿದ್ದಿಲ್ಲನ್ರಿ ನಮ್ಮ ಮಾಮು ಇಂಥವು ಹಚ್ತಾರಮ್ಮ ಅಂತೇಳಿ.
ಹ್ಞೂ, ಹಾಕಣ ಅಂತ ಹೇಳಿದ್ದಿಲ್ಲ ನೀನು?
ಹಾಂ,
ಅದ್ರ ಸಲುವಾಗಿ ಮನೆ ಹೋಗಿ ತಗೊಂಬಂದೆ ಅವನ್ನ, ಎರಡು ಹಾಳಿ ತಂದೆ.
ಹೌದ್ರಿ.
ಹ್ಞೂ, ಬಿಟ್ಟದ್ ಬಿಟ್ಟು.
ಯಾಕಂದ್ರೆ ನಮ್ಮ ಮಾಮ ಇಲ್ಲಿ ಯಾವಾಗ ಹುಬ್ಳಿ ಬಂದ್ರೆ ತೊಗೊಂಡು ಹೋಕ್ಕಾರ್ರಿ ಇಂಥವು ತಾಡ್ಪತ್ರಿ.
ಹೌದು.
ಅವಾಗ ನೋಡಿದ್ದೆ ರೀ ನಾನು, ಇಂಥವು ಅಂಗಡಿಗೆ ಹಾಕ್ತಾರವ, ನೀರು ಗೀರು ಏನು ಹಿಡಿಯಂಗಿಲ್ಲ ಅಂತಂದು ಹೇಳಿದ್ದೆ ರೀ ಅವ್ರು.
ಹ್ಞೂ.
ನಾವು ಎಲ್ಲರ ಒಂದು ದೊಡ್ಡ ದೊಡ್ಡ ವಜ್ಜೆನೂ ಹಾಕಿ ಹೊತ್ತದ್ಕ.
ಹೋಗೋ ನಮ್ಮವ್ವ ನಿಲ್ಲಲ್ವ ಅವು, ಎತ್ತ ಆಗೋಲ್ದು, ಇಳ್ಸಕ್ ಆಗೋಲ್ದು ಅವನ್ನ.
ಇವು ಹಗರ್ನ ಹಾಕವು ಎಲ್ಲ ಚಲೋನ ಆಕತ್ ಬಿಡ್ರಿ ಇದು.
ಹಾಂ.
ಹೆಂಗಮ್ಮ ಅವು?
ಇವು 1100 ರೂಪಾಯಿ ಇದಕ್ಕೆ.
ಹೌದ್ರಿ?
ಹ್ಞೂ.
ದೊಡ್ಡದೈತೇನ್ರಿ ಅದು?
ದೊಡ್ಡದೈತಿ.
ಹ್ಞೂ.
ಅವಾಗ ಪೂಟ್ ಹೇಳ್ದೆ ಅಂತ ನಾವು ಪೂಟ್ ಎಷ್ಟು ಪೂಟ್ ಆಕತಿ ಅಂಗಡಿ ಅನ್ನೋದು ನಮ್ಗೇನು ಗೊತ್ತಾಗ್ಬೇಕು?
ಗೊತ್ತಾಗ್ಬೇಕಲ್ರಿ, ಒಂದ್ಸಲ ಸಣ್ಣದಾಕ
ಯಪ್ಪ, ದೊಡ್ಡದ ಕೊಟ್ಬಿಡ, ಒಂದಿಟ್ಟು ಮಡಿಚ್ ಕಟ್ಟಿದ್ರ ಆತು ಅಂದೆ.
ಒಂದ್ಸಲ ಸಣ್ಣದಾಕತಿ, ಒಂದ್ಸಲ ದೊಡ್ಡದಾಕತ್ರಿ.
ದೊಡ್ಡದಾಕತಿ.
ಹ್ಞೂ, ಆದ್ರೆ ಮಸ್ತ್ ಆಗೈತೆ ಬಿಡ್ರಿ ಅಂಗಡಿ.
ಆ.
ನೋಡಿ ಬಂದಿರಿ ನಾವು.
ಹ್ಞೂ.
ನಿಮಗೆಲ್ಲ ಗೊತ್ತೈತ್ರಿ, ಈಗ ಮೊಹರಂ ಅಂತೂ ಶುರು ಆಗೈತಿ. ಈಗ ಬಿಬಿ ಫಾತಿಮಾ ಕುಂತ 5 ದಿನಕ್ಕೆ ನಮ್ಮ ಮನೆ ಕಡೆ ಏನು ತಾಬೂತ್ ಐತಲ್ರಿ, ಅಲ್ಲಿ ತಾಬೂತ್ ಕುಂದಿರ್ತೈತಿ. ಅದು ಕುಂತ ಮ್ಯಾಗ ನಂಗೆ ತೋರಿಸ್ತಾರಂತೆ. ಮೊಹರಂ ಅಂತೂ ಶುರು ಆಗೈತಿ. ಇನ್ ಮ್ಯಾಗ ಬ್ಲಾಗ್ ಕಂಟಿನ್ಯೂ ನೋಡ್ರಿ, ಮಸ್ತ್ ಮಸ್ತ್ ಬ್ಲಾಗ್ ಬರ್ತಾವೆ ಈಗ.
ಈಗ ನೋಡ್ರಿ ನಾವು ಮನೆಗೆ ಹೊಂಟಿದ್ವಿ ರೀ. ಮನೆಗೆ ಹೋಗೋ ಮುಂದೆ ಇಲ್ಲಿ ನಮ್ಮ ಮಕ್ನ ಮಾಡಕ್ಕೆ ಫೆವಿಕಾಲ್ ಬೇಕ್ರಿ, ಹಾಗಾಗಿ ತೊಗೊಂಡು ಹೊಂಟೀವಿ ನೋಡ್ರಿ ಇಲ್ಲಿ ಅಂಗಡಿ ಒಳಗೆ. ಈಗ ನೋಡ್ರಿ ನಾನು ಅಮ್ಮಾರ ಮನೇಲಿಂತ್ರ ಬಂದೆ ರೀ. ಬಂದಾದ್ಮೇಲೆ ನಾಷ್ಟ ಮಾಡಿಕೊಟ್ಟೆ ರೀ ನಮ್ಮ ಮನೆಯವ್ರಿಗೆ ಅವಲಕ್ಕಿನ. ಅವರು ನಾಷ್ಟ ಮಾಡಿದ್ರಿ. ನಾಷ್ಟ ಮಾಡಿದ್ಮೇಲೆ ಕಾರ್ಟೂನ್ ವಿಡಿಯೋ ಮಾಡಿದ್ರಿ. ಕಾರ್ಟೂನ್ ವಿಡಿಯೋ ಮಾಡಿ ಈಗ ಜಳಕ ಮಾಡಿದ್ವಿ ರೀ. ದೇವ್ರ ಮುಂದೆ ದೀಪನ ಹಚ್ಚಿದೆ. ಆಮೇಲೆ ಇವತ್ತು ಸಂತೆ ಐತ್ರಿ. ಇವತ್ತು ಸಂತೆಗೆ ಒಂದು ಹೋಗ್ಬೇಕ್ರಿ. ಲಘು ಲಘು ಹೋಗಿ ಬಂದು ಆಮೇಲೆ ಸಂಜೆ ಮುಂದೆನ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಇವತ್ತು ಮಕ್ನ ಮಾಡೋದೈತಲ್ರಿ. ಮಕ್ನ ಮಾಡಿಕೊಂಡು ಹೋಗ್ಬೇಕ್ರಿ. ಯಾಕಂದ್ರೆ ನಾಳೆ ಅಂಗಡಿ ಹಚ್ಚದ್ರಿ. ನಾಳೆಗೆ ಬಿ ಫಾತಿಮಾ ಕುತ್ಕೊಂಡು 5 ದಿನ ಆಗ್ತೈತ್ರಿ. ಹಾಗಾಗಿ ಲಘು ಲಘು ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿ ಹೋಗಿ ಮತ್ತು ನಿನ್ನೆಲ್ಲ ಬೆಂಡ್ ಕಟ್ ಮಾಡಿಟ್ಟಿದ್ವಿ ರೀ. ಅವು ಬೆಂಡ್ ಅಂಟಿಸ್ಬೇಕು ರೀ. ನಿನ್ನೆ ಅಂಟಿಸೋದಿತ್ತು ರೀ, ಅದು ಫೆವಿಕಾಲ್ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ನಾವು ನಿನ್ನೆ ಅಂಟಿಸೋಕೆ ಆಗಲಿಲ್ಲ ರೀ. ಈಗ ಹೋಗಿ ಪಟ ಪಟ ಅಂಥೇಳಿ ಮೊದ್ಲು ಸಂತೆಗೆ ಹೋಗಿ ಬರ್ತೀವಿ ರೀ. ಸಂತೆ ಅಂತ ನಿನ್ನೆ ಹಸಿಮೆಣ್ಸಿನ್ಕಾಯಿ ಅದು ತೊಗೊಂಬಂದಿದ್ದೈತೆ ರೀ. ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಏನಿಲ್ಲ ರೀ. ಮೊದ್ಲು ಹೋಗಿ ಸಂತೆ ಮಾಡ್ಕೊಂಬರ್ತೀನಿ ರೀ. ಮಾಡ್ಕೊಂಬಂದಿಟ್ಟು ಅಷ್ಟೊತ್ತಿಗೆ ಸಾನಿಯಾ ತಮ್ಮನ್ನ ಬರ್ತಾರೆ ರೀ. ಅವ್ರಿಗೂ ಮನ್ಯಾಗೆ ಸಾನಿಯಾ ಅಂತ್ರಿ ಈಗ ಎಕ್ಸಾಮ್ ಅದಾವಂತ್ರಿ ಬಿ ಎಡ್ ಅವರು, ಆಕೆ ಓದ್ಕೊಳಕತ್ತಾಳೆ ರೀ. ಆಮೇಲೆ ತಮ್ಮನ್ನ ಅಲ್ಲೇ ಬ್ಯಾಗ್ ತೊಗೊಂಬಂದು ನಸ್ರಿನ ಇಲ್ಲ ಸಾನ ಹೇಳ್ಕೊಡಕತ್ತಾರೆ ರೀ. ಆಕಿಗೂ ಅಲ್ಲೇ ಅಭ್ಯಾಸ ಮಾಡ್ತಾಳೆ ರೀ. ಈಗ ಹೋಗೋಣ್ರಿ ಸಂತಿಗೆ. ಈಗ ನೋಡ್ರಿ ನಮ್ಮ ಮನೆಯವರು ನಾವು ಕಾಯಿಪಲ್ಯಕ್ಕೆ ಹೋಗ್ಬೇಕಂತ ಹೇಳಿ ಹೊಂಟಿದ್ವಿ ರೀ. ಆದ್ರೆ ಇಲ್ಲಿ ಇದೈತ್ರಿ ಏನು ರೀ ಬ್ಯೂಟಿ ಪಾರ್ಲರ್ನ, ಹಾಗಾಗಿ ಐಬ್ರೋ ಮಾಡಿಸ್ಕೊಂಡು ಹೋದ್ರಾತು ಅಂಥೇಳಿ ಹೊಂಟೀವಿ ನೋಡ್ರಿ ನಾವಿಲ್ಲಿ. ಎಲ್ಲಿ ಇಲ್ಲೇ ಐತಲ್ರಿ ಮುಂದೆ ಆ ಸಪೇನ ಮದುವೆ ಮಾಡಿಸಿದ್ವಲ್ರಿ, ಚಲೋ ಮಾಡಿದ್ರಿ ಅವರು.
ಇಲ್ಲ ಮುಂದೆ. ಹ್ಞೂ,
ನಾವು ಕಾಯಿಪಲ್ಯಕ್ಕೆ ಹೋಗೋ ದಾರಿ ಒಳಗನ ಐತ್ರಿ, ಹಾಗಾಗಿ ಫಸ್ಟ್ ಅದನ್ನು ಮಾಡಿಸ್ಕೊಂಡು
ಹಂಗೆ ಬಾಯ್. ಬ್ಯೂಟಿ ಪಾರ್ಲರ್ ಹೋಗಿ ಬ್ಯೂಟಿ ಬ್ಯೂಟಿ ಕಾಣಂತೆ ಬನ್ನಿ.
ಮಾಡಿಸ್ಕೊಂಡು ಹೋದ್ರಾತು ಅಂತೇಳಿ ಇಲ್ಲಿ ಹೊಂಟೇನಿ.
ಯಾಕಂದ್ರೆ ನಾವು ಬ್ಯೂಟಿ ಪಾರ್ಲರ್ಗೆ ಯಾವಾಗ ಹೋಗಿಲ್ಲ. ಈಗ ಯಾವಾಗಲಂತ್ರ ಹೊಂಟೇವು ಅಂತ ಹೇಳಿದ್ರೆ ನೀ ಏನು ಐಬ್ರೋ ಮಾಡಿಸಿದಲ್ಲ, ಆವಾಗ್ಲಿಂತ್ರ ಹೊಂಟೇವಿ.
ಹಾಂ
ಅದು ಏನಪ್ಪ ಅಂದ್ರೆ ಬರೀ ಐಬ್ರೋ ಅಷ್ಟೇ ಮಾಡಿಸ್ತೇವ ಏನು?
ಹೌದು ಹೌದು ರೀ, ಐಬ್ರೋ ಅಷ್ಟೆ ನಂದು ಇರೋದ ಐಬ್ರೋ ಪ್ರಾಬ್ಲಮ್.
ಆಮ್ಯಾಗ ಮೇಕಪ್, ನಿನಗೆ ಮೇಕಪ್ ಮಾಡಿದ್ದೆ ಇದು ಎಲ್ಲಪ್ಪ ಅಂದರೆ ಬೆಂಗಳೂರೊಳಗೆ ಫಸ್ಟ್ ಟೈಮ್ ನೋಡೋದು.
ಯಾಕಂದ್ರೆ ಮದುವೆಕಿನ್ನ ಬೆಂಗಳೂರೊಳಗೆ ಫಸ್ಟ್ ಟೈಮ್ ಮೇಕಪ್ ಮಾಡಿಸ್ಕೊಂಡಿದ್ದು ನಾನು.
ಹೆಂಗ ಉಳ್ಳಾಗಡ್ಡಿ?
ಉಳ್ಳಾಗಡ್ಡಿ 1 ಕೆಜಿ ತೊಗೊಂಡ್ರೆ ಎಷ್ಟು? 50 ರೀ?
40.
45.
10 ರೂಪಾಯಿ ನೀನು ಹೆಚ್ಚಿಗೆ ಮಾಡ್ತೇನೆ.
2 ಕೆಜಿ ತೊಗೊಂಡ್ರಿ?
45 ಲಾಸ್ಟ್ ರೀ ಅಕ್ಕಾರ, ಬೇಕಾದಷ್ಟು ತಗೋರಿ.
45 ಲಾಸ್ಟ್ ಅಂತ ನೋಡೆ.
ಅಲ್ರಿ, ಈಗ 2 ಕೆಜಿ ತೊಗೊಂಡ್ರೆ 80 ಅಂದ್ರಿ.
ಯಾರಂದ್ರಿ?
ನೀವು ರೀ?
ಎಂಬ ಅಂದಿಲ್ಲ ಅಂದಿಲ್ಲ ಅಂದಿಲ್ಲ, ಅವ್ರು 90 ಅಂದ್ರೆ ಅವ್ರೆ.
90 ಅಂದ್ರಿ?
2 ಕೆಜಿ ತಗೊಂಡ್ರೆ 90 ಅಂದ್ರೆ ಅಂದ್ರೆ ನಿನಗೆ ಲೆಕ್ಕ ತಿಳಿಯಂಗಿಲ್ಲಲ್ಲ.
ಹ್ಞೂ ಹ್ಞೂ
45 45 ಪ್ಲಸ್ ಮಾಡಕ್ಕೆ ಬರಂಗಿಲ್ಲ ನಿನಗೆ.
40ಕ್ಕೆ ಎಷ್ಟು ಬಿಡ್ರಿ.
ಅವ್ರು ನಿನಗೆ ಈಸಿ ಮಾಡಿದ್ರೆ.
ಅವು ಗುಂಪಿ ಹಚ್ಬಿಡಬಾ, ಅದು ಮೆಣಸಿನ್ಕಾಯಿ ಖಾಲಿ ಮಾಡಬಾ ಅದನ್ನೇ.
ಆಮ್ಯಾಗ ಈಗ ಟಮಾಟಿ, ಉಳ್ಳಾಗಡ್ಡಿ ಇವೆಲ್ಲ ತುಟ್ಟನಾಗ್ಬಿಟ್ಟಾವ ಈಗ. ಇವು ತೊಗೋಬೇಕಲ್ಲ ತುಪ್ಪರಕಾಯಿ, ತುಪ್ಪರಕಾಯಿ ಅಲ್ರಿ ಇವು?
ಒಂದು ಕಡಿಮೆ ಹ್ಞೂ ಅಲ್ಲ ಅಲ್ಲ, ಬೀನ್ಸ್.
ಬೀನ್ಸ್ ಏನ್ರಿ? ಹಾಂ, ತೊಗೋಬೇಕಲ್ಲ ಕಾಯಿ.
ಹಾಂ, ಟಮಾಟೆ ಹಣ್ಣು ತಗೊಂಡ್
ಟಮಾಟಿ, ಹೀರಿಕಾಯಿ, ಟಮಾಟಿ ಕಾಯಿ ಇರ್ಬೇಕಲ್ಲ, ಅಂದ್ರೆ ಭಾಳ ದಿನ ಅಡುಗೆ ಮಾಡ್ಬೋದು ಅವನ್ನ.
ಇವು ಅದಾರ. ಹ್ಞೂ.
10 ರೂಪಾಯಿ ಬೈರಿ.
ಇವನು ಬುಟ್ಟಿ
10 ರೂಪಾಯಿ ರೀ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಮೆಣಸಿನ್ಕಾಯಿ ಅದಾವ, ಹೀರೆಕಾಯಿ ಅದಾವ, ಚೌಳಿಕಾಯಿ ಅದಾವ, ಬದ್ನೆಕಾಯಿ ಅದಾವ, ಬೆಂಡೆಕಾಯಿ, ಡೊಣ್ಣಿಕಾಯಿ ಎಲ್ಲ ಅದ ನೋಡಿ ಇಲ್ಲಿ.
ಎಲ್ಲ
ಹೋಗ್ಬೇಕು ಸಂಘ ಇಲ್ಲೇ ಮಾಡ್ಯಾರ ಮ್ಯಾಲ.
ತೆಂಗಿನಕಾಯಿ ಮಸಾಲ ನೋಡು, ದುಂಡಗದಾವ.
ದುಡ್ಡು ಇರ್ತಾವ್ರಿ.
ಹೌದಾ?
ಇಲ್ಲೇ ಐತ್ರಿ ಸಂಘ ಮ್ಯಾಲ. ಅವ್ರ ರೊಕ್ಕ ಕಟ್ಟಿ ಹೋಗ್ಬೇಕಾರ ಅದ್ರ ಸಂಬಂಧ.
ಅಕ್ಕಾರು ಪಾಪ ರೊಕ್ಕ ಕಟ್ಬೇಕು ಸಂಗಿಗೆ, ಹಿಂಗಾಗಿ ಅವ್ರು ಸಸ್ತಾ ಕೊಡತ್ತಾರೆ ತೆಂಗಿನಕಾಯಿ.
25ಕ್ಕೆ 2 ಕೊಡಕತ್ತಾರ.
ಹೆಂಗ ಇಲ್ಲಿ ಎಲ್ಲ ನಮೂನಿ ಕಾಳೇನ ಇವು?
25ಕ್ಕೆ 2. ಹ್ಞೂ.
ಯಾವ ಕಾಳು ಹೇಳೋಣ ನೀವು?
ಹೆಸರು ಕಾಳು,
ಪಟ್ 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 ಹೇಳ್ಬೇಕು, 10 ಕಾಳು ಹೇಳ್ಬೇಕು.
ಹೆಸರು ಕಾಳು, ಅಲಸಂದೆ ಕಾಳು, ಕಡಲೆಬೇಳೆ, ಚೆನ್ನಾಗಿ ಬೇಳೆ, ತೊಗರಿಬೇಳೆ, ಮಡ್ಕೆ ಕಾಳು, ಗುರಳ್ಳು ಎಲ್ಲ ಆತವ್ರಿ.
ಇವು ಮಸ್ತ್ ಅದಾವ ನೋಡು, ಕಲರ್ಫುಲ್ ಅದಾವ, ತಗೋ ಮತ್ತೆ.
ಹ್ಞೂ.
ರೂಪಾಯಿ ತಂಗಿ.
ಇಲ್ಲೇನ ಚಿಪ್ಸ್, ನಿಂಬೆ ಹುಳಿ, ಪೇಪರ್ ಮಂಟ, ಲಕ್ಕಡಗಾಟೆ, ವಟಾಣಿ, ಪಾಪಡಿ, ಚುರುಮರಿ, ಟೋಸ್ಟ್, ಉಪ್ಪಿನಕಾಯಿ.
ಎಲ್ಲ ಹಚ್ಚಾರ.
ಈ ಕಡೆ ಮತ್ತೆ ಬೇರೆ ಐಟಮ್, ಈ ಕಡೆ ಬೇರೆ ಐಟಮ್, ಮತ್ತು ಆ ಕಡೆ ಬೇರೆ ಐಟಮ್. ನೀನು ತೊಗೊಳತ್ತಿ ಈಗ?
ಎರಡು ತೊಗೊಂಡೇನ್ರಿ ಈಗ.
ಹ್ಞೂ.
ನೋಡಂತ ಆ ಕಡೆ ಹೋಗ್ತೀನಿ.
ಇವು ಹೊಸ ಕಾಳಲ್ಲ ಇವು?
ಹ್ಞೂ.
ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಬ್ಯಾಡ ಬ್ಯಾಡ ತಗೋರಿ, ಚಲೋ ಅದಾವ.
ಮಡಿಕೆ ಮಳೆ ಕೊಡ್ದಿದ್ರು.
ಈಗೇನು ಹೋದ ಗುಡ್ಲಿಕ್ಕೆ ಪಲ್ಯ ಮಾಡಿಬಿಡ್ದು ಇದನ್ನು.
ಮಾಡೇ ಬಿಡುದ್ರಿ.
ಮಾರ್ಕೆಟ್ ಫುಲ್ ಜೋರು ಐತಿ, ನಮ್ದಲ್ಲ ಮಂದಿದ್ದೆ.
ಹೌದ್ರಿ, ನಮ್ದು ಜೋರ ಐತಿ ಬರ್ರಿ.
ಹೌದಾ?
ಹ್ಞೂ.
ಇಲ್ಲಿ ನೆಲಡಿಕೆ.
ಎಲೆ ಅಷ್ಟೇ ರೀ ಇಲ್ಲಿ, ಅಡಕಿಲ್ಲ.
ಹ್ಞೂ.
ಸಮೋಸ ಮಾಡ್ಯಾರ.
ಈ ಅಂಗಡಿಯೊಳಗೆ ಇವತ್ತು ಚೇಂಜ್ ಐತಿ. ದಿನ ಮಿರ್ಚಿ ಬಜ್ಜಿ ಮಾಡ್ತಿದ್ರೆ ಇವತ್ತು ಸಮೋಸ ಮಾಡ್ಯಾರ ನೋಡಿ.
ಹ್ಞೂ.
ಈಗ ನೋಡ್ರಿ, ನಮ್ದಂತೂ ಮಾರ್ಕೆಟಿಂಗ್ ಮಾಡೋದು ಕಂಪ್ಲೀಟ್ ಆತ. ಈಗ ನಾ ಪಟ ಪಟ ಮನೆಗೆ ಹೋಗ್ಬೇಕು.
ಹೌದ್ರಿ.
ಮನೆಗೆ ಹೋಗಿ ಇದೆಲ್ಲ ತರಕಾರಿ ಇಟ್ಟು ಸೀದಾ ನಮ್ಮ ಮನೆಯವ್ರ ಮನೆಗೆ ಹೋಗ್ಬೇಕು.
ಹಾಂ,
ಈಗ ಅಲ್ಲಿ ಹೋದ್ಮ್ಯಾಗ ನೋಡ್ರಿ ಮಕನಾಪುರ ಮಾಡೋದು ಕಂಪ್ಲೀಟ್ ಮಾಡ್ಬೇಕು. ಯಾಕಂತಿದ್ರೆ ಅಮ್ಮ ಆಯ್ತಲ್ಲ, ನಾಳೆ ಅಂಗಡಿ ಹಚ್ತಾವಲ್ಲ, ನಾಳೆಯಿಂದ ನಮ್ದು ಅಂಗಡಿ ಸ್ಟಾರ್ಟ್ ಆಕೈತ್ರಿ.
ನಾಳೆ ಅಂಗಡಿ ರೀ ನಮ್ದು. ಹ್ಞೂ.
ಏನು ಬರ್ರಿ ಪಟ ಪಟ ಹೋಗೋಣ, ಮಳೆ ಮಾಡು ಮಸ್ತ್ ಆಗ್ಬಿಟ್ಟೈತಿ.
ಹ್ಞೂ ರೀ, ಲಘು ಹಾಸಿಗೆ ತೆಗಿಬೇಕು ನಾನು.
ಹ್ಞೂ.
ಹಾಸಿಗೆ ಹೋಗೋದು ಹಾಕಿದ್ದೆ ನಾನೇನು.
ಮತ್ತು ತಮನ್ನ ಬಂದಾಳಂತೆ.
ಹ್ಞೂ.
ತಮನ್ನ ಬಂದಪ್ಪ ಅಂತ ನಿನಗೆ ಬೈಗಳ ಗ್ಯಾರಂಟಿ ಹೌದಿಲ್ಲ.
ಹ್ಞೂ.
ಬರ್ರಿ ಪಟ ಪಟ ಮನೆಗೆ ಹೋಗೋಣ, ಮುಂದಿನ ಕೆಲಸ ನೋಡೋಣ. ಈಗ
ಕಾಯ್ತಮ್ಮ ಮನಪಟ್ಟ
ಹೇಗೇನ ತಮನ್ನ ಬಂದ್ಲ?
ಬಂದಾಳ್ರಿ, ರಗಳೆ ಚಲೋ ಆಗೈತ್ರಿ ಇಲ್ಲಿ. ಏನಂತೆ?
ನಮಗ ಹೊಟ್ಟಿ ಕೂಳಿರೋದಿಲ್ಲ. ನೀವ ಅಂಕರ ಶಾಲಿಗೆ ಹೋಗೋ ಮುಂದ ಹೇಳೋಗೋದಿಲ್ಲ, ಹಂಗ ಹೋಗ್ಬಿಡ್ತೀರಿ ಶಾಲಿಗೆ ಬಿಟ್ಟು. ನನಗ ಇನ್ನೊಂದ್ಸತ ನನಗೆ ಹೇಳೋಗ್ಬಿಡ್ರಿ ಅಂದ್ರೆ ನನಗೆ ಗೊತ್ತಾಗೈತಿ. ಅಲ್ಲಿಂದ ನಾವು ಚಟಪಟ ಒತ್ತಾಡ್ ಬಂದಿವಿ. ಆದ್ರ ನೋಡಿದ್ರ ಬ್ಯಾಗ್ ಒಂದು ವಜ್ಜೈತಿ.
ದೀದಿ ಬಂದಿಲ್ಲ ನಿನ್ ಜೋಡಿ?
ದೀದಿ ತಗೋವಲ್ಲ, ಆಗಿತ್ತು ಬ್ಯಾಗ್ ವಜ್ಜೈತಿ, ನಂದು ಬ್ಯಾಗ್ ವಜ್ಜೈತಿ.
ಅವು ಬೇಕಾಗಿದ್ದು ಅಷ್ಟೇ ಬ್ಯಾಡ ಬೇಡದು ತಗೋಬಿಡವನು ಬುಕ್ ಎಲ್ಲ. ಅಷ್ಟು ಹೊತ್ಕೊಂಡ್ ಕುಂದ್ರಬೇಡ ನೀನು. ಕೊಟ್ಟಾರ ನನಗ ಬುಕ್ ಅಂತಂದು ಅಷ್ಟು ನನಗ ಬೆಳಗ್ಗೆ ಹೊತ್ಕೊಂಡ್ ಹೋಗಕ್ ಆಗೋಲ್ತ, ಅಷ್ಟು ವಜ್ಜೆ ಐತೆ ಅದು.
ನಾವು ನೋಡಲ್ಲ, ಕಾಯಿಪಲ್ಲೆ ಇದ್ದಿದ್ದಿಲ್ಲ ಮನೆಗೆ, ಏನ ನಮ್ಗ ತೊಂಬಕ್ ಹೋಗಿದ್ದಿಲ್ಲ ತಿನ್ನಾಕ.
ಮತ್ ಇನ್ನೊಂದ್ಸತಿ ಹೇಳೋಗ್ರಿ.
ಅಲ್ಲೇ ಅಮ್ಮಾರು ಇದ್ದಿದ್ದಿಲ್ಲ, ಅವ್ರ ಹೇಗ ನಾನು ಚಾವಿ ಕೊಟ್ಟು ಹೋಗ್ಬೇಕಂದ್ರ ವೇದಾಂತಾಗ ಹೇಳಿ ಅಲ್ಲಿ ಬಾಗ್ಲ ಮೇಲೆ ಹಾಕಿ ಹೋಗಿದ್ದೆ ನಾನು. ನಮ್ಮ ಸಾನ್ಯಾರ್ ಬಂದ್ರ ಹೇಳಪ್ಪ ಇಲ್ಲ ಐತ್ ನೋಡಿ ಚಾವಿ ಅಂತ ಹೇಳಿ. ಅವ ಹೇಳಿಲ್ಲ. ಈಗೇನಾತ್ ತಗೋ.
ಇವ್ರು ಬರ್ತಾರಂತ ಗೊತ್ತಿದ್ದ ನಮಗೆ, ಅದಕ್ಕೆ ಏನು ಮಾಡಿದ್ವಿ ನಾವು, ಚಾವಿಯಲ್ಲಿ ಹಾಕಿ ಹೋಗೇವಿ.
ಅಲ್ಲಿ ಹಾಕಿ ಹೋಗಿರ್ ನಾವು.
ನನಗೆ ಗೊತ್ತೈತಿ ನೀ ಹಿಂಗದೆ ಅಂತೇಳಿ.
ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು ನಾವೇನ. ನಿನ್ಗೆಲ್ಲಾರು ಹೋದ್ರೆ ಕರ್ಕೊಂಡ್ ಹೋಗ್ತೀವಿ ನಾವು.
ಅಲ್ಲ, ಒಂದ್ ಸ್ವಲ್ಪ ಶಾಲಿಗೆ ಹೋಗಿ ಹೇಳಾರ ಹೋಗ್ಬೇಕಾಗಿತ್ತ.
ಶಾಲೆಗೆ ಬಂದು ಹೇಳ್ಬೇಕ ನಿನಗೀಗ?
ಮತ್ ಶಾಲಿ ಒಳಗ ಹೋಗಿ ಹೇಳಿ ಹೋಗ್ಬೇಕು ನನಗ.
ಅಲ್ಲ, ಈಗ ಶಾಲೆ ಹೋಗಿ ಹೇಳಕ್ ಮತ್ತೀಗ.
ಅಂದ್ರ ನನಗ್ ಗೊತ್ತಾಕೈತಿ. ನೀವು ಹಂಗ ಹೋದ್ರ ಅಂದ್ರ ನಮ್ಗೆ ಏನ್ ಗೊತ್ತಾಕೈತಿ?
ಮುಂದಿನ ವಾರ ನೀ ಬಂದು ಶಾಲೆಗೆ ಹೇಳಿ ಬಂದು ನಾವು ಕಾಯಿಪಲ್ಯಕ್ಕೆ ಹೋಗ್ತೀವಿ ತಮ್ಮನ, ಶಾಲೆ ಬಂದು ಮನ್ಯಾಗ ಕುಂದ್ರ ಅಂತ ಹೇಳ್ತೀವಿ ತಗ. ಆತಾ?
ಹ್ಞೂ, ಅಷ್ಟು ಮಾಡು, ಅಷ್ಟು ಮಾಡ. ಆಯ್ತು ಹೋದಮ್ಮನ. ಈ ಮಾತು ಕೇಳಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಿ.
ಏನಾತ್ರಿ?
ಬ್ಯೂಟಿ ಪಾರ್ಲರ್ ಬಂದಾರಂತೆ.
ಬಂದಾರತ್ರಿ?
ನೀನು ತಿಳ್ಕೊಂಡಿ?
ನಾ ಮತ್ತೆ ಲಾಟ್ರಿ ಹೊಡಿತೇನಂತ ಮಾಡೀನ್ರಿ.
ಏನು ಲಾಟ್ರಿ ಇಲ್ಲ, ಲಾಟ್ರಿ ಹೊಡಿತಂದ್ರೆ ನಮ್ಮ ಜೀವನ ಹಿಂಗಿರಂಗಿಲ್ಲ. ಆಯ್ತು ನಡಿ, ಹೋಗೋಬೇಕಾದ್ರೆ ನಾವು ನೋಡ್ಕೊಂಡು ಹೋಗಿದ್ವಿ, ಬಂದಿತ್ತೆ. ಅಕ್ಕ ಜಸ್ಟ್ ಈಗ ಫೋನ್ ಹಚ್ಚಿದ್ರೆ ನಡಿ ಹೋಗಿ ಬರೋಣ, ಚಾಲು ಐತಂತೆ.
ಹೌದೇನ್ರಿ? ತಡ್ರಿ, ಫಸ್ಟ್ ಹಾಸಿಗೆ ಇಡೋಣ.
ಹ್ಞೂ, ಹಾಸಿಗೆ ಒಣಗ್ಯಾವಲ್ಲ?
ಎಲ್ಲ ಒಣಗ್ಯಾವ್ರಿ.
ಹ್ಞೂ,
ಮತ್ತೆ ಈಗ ಮಳೆ ಬಂತಂದ್ರೆ ಎಲ್ಲ ತೊಯ್ತು ತಪ್ಪಡ್ಯಾಗ.
ಪಟ ಪಟ ತೆಗಿ.
ಹೋ ಬಂದ್ರೇನ ಪಪ್ಪುರ್ ಮನಿಗೆ?
ತಮ್ಮ ನನ್ನ ಕಣ್ಣು ನೋಡ್ರಿ ಇಲ್ಲಿ ಹೆಂಗೆ ಕೆಂಪಾಗ್ಯಾವ.
ಅಪ್ಪರ ಮನೆಗೆ ಹೋಗ್ಬೇಕು ತಮ್ಮನ, ಇವತ್ತು ಗುರುವಾರ, ಸಂತಿ ಗಿಂತಿ. ಇವ ನೋಡ್ರಿ, ಎಲ್ಲ ಮಾರ್ಕೆಟ್ ಮಾಡ್ಕೊಂಬಂದಿವ್ರಿ. ಮತ್ತೆಲ್ಲ ಹಾಸಿಗೆ ಅವನ್ನೆಲ್ಲ ತಗೊಂಡ್ ತಳಗಿಟ್ಟು ಮತ್ತು ಕಸ ಹೊಡೆದು ಮತ್ತೆ ಈಗ ದೇವ್ರ ಮುಂದೆ ಅದನ್ನೆಲ್ಲ ದೀಪ ಹಚ್ಚಿದೆ ನೋಡ್ರಿ. ನಾವು ಹೂ ತೊಗೊಂಬಂದಿದ್ನಲ್ರಿ, ಆ ಹೂವೆಲ್ಲ ಈ ಥರ ಫೋಟೋಕಿಟ್ಟು ಊದಿನ ಕಡ್ಡಿ ಹಚ್ಚಿದೆ, ಊದು ಹಾಕಿದೆ ರೀ. ಹೆಂಗೈತೆ ಚಂದ ಕಾಣತ್ತಲ್ಲ? ಮಸ್ತ್ ಕಾಣತೈತಿ. ಗುರುವಾರಕ್ಕೊಮ್ಮೆ ಹಿಂಗೆ 10 ರೂಪಾಯಿ ಹಚ್ಚಿರ್ತಾರೆ, ತೊಗೊಂಬಂದು ಈ ಥರ ಮನ್ಯಾಗ ದೇವ್ರ ಫೋಟೋಕಿಟ್ಟು. ಏನದು ಬೆಂಡ್ ಅಂಟ್ಸಾಕತ್ತಿದ್ರೆ?
ಹ್ಞೂ ತಗೋ, ಇದು ಐಸ್ ಕ್ರೀಮ್ ಇದೆ ನಡಿ.
ಐಸ್ ಕ್ರೀಮ್ ರೀ.
ಹ್ಞೂ
ಹಿಂಗೆ ನಿಂದ್ರಿ ನೀವು.
ಬೇಡ.
ಸಿಮ್ಮ ನೋಡಿ, ಐಸ್ ಕ್ರೀಮ್ ಅಂತ.
ನಾವೆಲ್ಲ ತಿನ್ನೋದು ಐಸ್ ಕ್ರೀಮ್.
ಅವು ನೀನು ಕಟ್ ಮಾಡಿ ಇವತ್ತು ಕಟ್ ಮಾಡಿದ್ವಲ್ರಿ ಇವ.
ಹಾ.
ಹ್ಞೂ
ಇವತ್ತು ನೋಡ್ರಿ, ಇದನ್ನೊಂದು ಪ್ಲೇಟ್ ತೊಗೊಂಬಂದು ಅದ್ರಂಗೆ ಇದಕ್ಕೆ ಕಾರ್ಬೋ ಶೀಟ್ ಒಳಗೆ ಕಟ್ ಮಾಡಿ ಮತ್ತು ಬೆಂಡ್ ಆ ಥರ ಕಟ್ ಮಾಡ್ಕೊಂತ್ರಿ. ಇದು ಒಂದು ಡಿಸೈನ್ ಆತ್ರಿ. ನಿನ್ನ ಹಂಗೆ ಸಾದಾ ಕಟ್ ಮಾಡಿದ್ವಿ ಅವನ್ನ.
ಅತ್ತಮ್ಮ ಯಾರಕ್ಕ?
ಈಗ ಇದು ಫಸ್ಟ್ ಫೆವಿಕಾಲ್ ಎಲ್ಲ ಅಂಟಿಸಿ ಮತ್ತು ಅದ್ರ ಮೇಲೆ ಮಿಂಚು ಹಚ್ಚೋದನ್ರಿ? ಏನು ಹಾಳೆ ಅಂಟಿಸ್ತೀರ?
ಹ್ಞೂ ಇಲ್ಲ, ಮಿಂಚು.
ಡನ್.
ಮಿಂಚು ಅಂಟಿಸ್ತೀರ?
ಯಾರಕ್ಕ ಇದನ್ನು ಕೊಟ್ಟ?
ಈಗೆಲ್ಲ ಒಂದು ಸ್ವಲ್ಪ ಇಟ್ಟತ್ರಿ, ಹೌದಿಲ್ಲ ರೀ?
ಹ್ಞೂ,
ಅಲ್ಲಿ
ಈಗ ಇವಿಷ್ಟು ಅಂಟಿಸ್ಬೇಕು. ಈಗ ಪೂರ ಅಂಟಿದ ಮೇಲೆ ಮಿಂಚು ಅಂಟ್ಸಕ್ಕೆ ಬರ್ತೈತೆ, ಹೌದಿಲ್ಲ ರೀ?
ಇದು ಪೂರ ಅಂಟಿಸ್ಬೇಕು, ಆಮ್ಯಾಗ ಇದು ಒಣಗಬೇಕು, ಆಮ್ಯಾಗ ಐತಲ್ಲ ಇದ್ರ ಮ್ಯಾಗ ಮಿಂಚ ಹಚ್ಚಬೇಕು ನೋಡಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಹಿಂಗಿಟ್ ಕೊಡೋದ, ಹಿಂಗೆ ಕೊಟ್ಬಿಡೋದು ನಾನು.
ಹ್ಞೂ ಹ್ಞೂ
3 hours later.
ಇಷ್ಟ ಆದವು ರೀ ಇವು.
ಸುಮ್ಮನೆ ಈಗ ಮಕ್ಕಳ ಅಂತೂ ಆದ್ವು.
ಹಾಂ.
ನೆಕ್ಸ್ಟ್ ಆಯ್ತಲ್ಲ ಅಮ್ಮನ ಬಾಜು ಅಂಗಡಿ ಬಾಜು ನಮ್ಮ ಅಂಗಡಿ ಕುಂದ್ರಬೇಕು ಈಗ.
ನಮ್ದು ಮಕ್ನಾದ ಅಂಗಡಿ ಹಾಕತ್ ತಗೋರಿ.
ಮಕ್ಕಳ ಅಷ್ಟೇ ಅಲ್ಲ, ಸಕ್ರೆ ಈಕ್ರಿ ಎಲ್ಲ ಹಾಕ್ಬಿಡೋದು ನಾವು.
ನಮ್ದೊಂದು ಬೇರೆ ಅಂಗಡಿ.
ಯಾಕಂದ್ರೆ ಮತ್ತೆ ಇಷ್ಟೆಲ್ಲ ಕೆಲಸ ಮಾಡ್ತೇವೆ, ಅಮ್ಮ ಏನು ಕೊಡಂಗಿಲ್ಲ ಬಿಡಂಗಿಲ್ಲ. ನಸರಿಂದ ಒಂದು ಅಂಗಡಿ, ನಂದೊಂದು ಅಂಗಡಿ, ನಜ್ಮಾನ್ ಅಂಗಡಿ.
ಮಮ್ಮಿ ದೇವ್ರ ಎದ್ದಾಳಲ್ಲೇ.
ಎಲ್ಲಾರ್ದು ಒಂದು ಅಂಗಡಿ ಏನಿ ಸರ?
ನಸೀಮ್ನಂತೂ ಐತಲ್ಲ, ನಸೀಮ್ ಅಂಗಡಿ ಐತಪ್ಪ ಅಂದ್ರೆ ಮುಗಿದೋತ.
ಹೆಸ್ರ ನಿಂದೊಂದು ಅಂಗಡಿ ಈ ಸರ
ನಂದ್ ಅಂಗಡಿ ಒಳಗ್ ಮಾಲ್ ತಗೊಂಡಷ್ಟು ರೊಕ್ಕ ಬಳಸ್ತಿದ್ವಿ.
ಹ್ಞೂ
ಇವನ್ ಅಂಗಡಿ ಒಳಗ್ ಹೋಗಿದ್ದು ವಾಪಸ್ ಬರ್ತಿದ್ದಿಲ್ಲ ನನಗೆ.
ಹಂಗೇನ್ ಮಾಡ್ತಿದ್ದಿಲ್ಲ ನಾನು.
ಹ್ಞೂ
ಸುಳ್ಳ.
ಒಟ್ಟು ಈ ಸಲ ಆಯ್ತಲ್ಲ, ನಮ್ದೊಂದು ಅಂಗಡಿ ಹಾಕೋದು ನೋಡಿಲ್ಲಿ.
ಹ್ಞೂ ಆತ್ ತಗೋರಿ,
ಏ
ಏನ್ರ ಆಗ್ಲಿ.
ನಾಳೆ ಹೋಗಿ ಇಟ್ಬಿಡ ನೀವು
ಅಲ್ಲ, ನಿಮ್ಮ ಅಲ್ಲ
ಹಾಂ,
ಮಕ್ಳದ ಅಂಗಡಿ.
ಅವು ಅಂಗಡಿ ನಿಮ್ಮ ಅಲ್ಲ.
ನಮ್ದು ಬೇರೆ ಅಂಗಡಿ ಹಾಕತಿ ಈ ಸರ, ಈ ವರ್ಷ
ಇನ್ನೊಂದು ನಾಲ್ಕು. ಅದ್ರಾಗ ರೊಕ್ಕ.
ನಮ್ದ ಸಪ್ರೇಟ್.
ಸಪ್ರೇಟ್.
ನಿಮ್ದು ಯಾವ್ದೇ ಇರ್ಲಿ, ಮಾಲ್ ಹಾಕಿದ್ಮೇಲೆ ನಮಗೂ ಕೊಡಬೇಕ ಅದನ್ನ.
ಹ್ಞೂ ಆತು.
ಹಂಚ್ಪಾಲ್ ಆಗಬೇಕು ಮತ್ತ.
ಹನ್ಸ್ಪಾಲ್ ಮಾಡಿಬಿಡ್ತು ತಗೋನಿ.
ಈಗ ನೋಡ್ರಿ ಅಷ್ಟು ಥರ್ಮಾಕೋಲ್ ಹಚ್ಚೋದಾತ್ರಿ. ಈಗ ಅವು ಆರ್ಬೇಕ್ರಿ, ಆರಿತಂದ್ರ ಮಿಂಚ್ ಹಚ್ಚಕ್ ಬರ್ತೈತಿ. ಈಗ ವಾರಕ್ಕಲ್ಲಿ ಪಲಂಗ್ ತೊಳಗ ಇಡಾಕತ್ತೈತಿ ನೋಡ್ರಿ. ಇಷ್ಟು ತಗೊಂಡು ಮಾಡೈತ್ರಿ ಈಗ. ಚಂದಾಗ್ಯಾವಲ್ಲ ಅಪ್ಪ?
ಚಂದ ಏನೋ.
ಹ್ಞೂ
ನಾನು ರೋಟಿಗಾನೆ.
ರೀ ಮನೆಗೆ ಹೋಗೋಣ ಅಂತೇಳಿ ನನ್ಗೆ ಅಲ್ಲಿ ಕುಂದ್ರಾಕ್ ಕೊಡ್ಲಿಲ್ಲ, ಬಂದಿಲ್ಲ ಪಕೋಡ ನೋಡೋದ್ರಾಗ ಕುತ್ಕೊಂಡ್ಬಿಟ್ರಲ್ಲ.
ಹಾಂ, ಯಾ ಎಲ್ಲಿ ಎಲ್ಲಿ ಹೋಗಿ ಮನೆಗೆ ನೋಡಲ್ಲಿ ಸಣ್ಣ ಇದು ಮಾಡತ್ತಾಳ. ಇದಕ್ಕೆ ಅಂತ ಸಣ್ಣ ಅದಕ್ಕೆ ಸುಮ್ಮ
ಪಕೋಡ, ಬ್ರೆಡ್ ಪಕೋಡ.
ಬ್ರೆಡ್ ಪಕೋಡ ಅಂತ.
ಮುಂದರ ಪಕೋಡ ಬ್ರೆಡ್ ಮಾಡತ್ತಾಳ. ಏನು ಬೇಗ ಮನೆಗೆ ಹೋಗಿ ನಾ ತಿಂದು ಬರ್ತೇನೆ.
ಅಲ್ಲಿ ನನ್ನ ನೋಡಿ ಸಣ್ಣ ಅಲ್ಲಿ ಕುಂದ್ರಾಕ್ ಬಿಡ್ಲಿಲ್ಲ, ಹೋಗಂಬ ಮನೆಗೆ ಹೋಗಂಬ ಅಂತೇಳಿ.
ಗ್ಯಾಸಿನ ಹೋಗ ಮುಂದೆ ಕುಂತಾನ ಮಮ್ಮಿ.
ನೀನ್ ಮಾಡೋ ಪರೋಟ ನೋಡಕ್ಕೊಳಿಗೆ ಅಂದ್ರೆ ಗಚ್ಚ ಅಂತ ಕುಂತ್ಕೊಂಡ್ ಬಿಟ್ಟಿರ.
ಪರೋಟಾವ ಪರೋಟಾವ.
ಆ ಅದ ರೀ ಪರೋಟನ
ಪಕೋಡ ಪಕೋಡ.
ಏ ಪಕೋಡ ಪಕೋಡ.
ಪಕೋಡ ರೀ, ನೀ ಪರೋಟ ಪರೋಟ ಅಂತೀರಲ್ರಿ.
ಪರೋಟ ಪರೋಟ.
ನಮ್ಮ ಆಶಾ ನಮಗ ಕನ್ಫ್ಯೂಸ್ ಮಾಡಕತ್ತಾಳ, ಇವ್ರು ಕನ್ಫ್ಯೂಸ್ ಹುಬ್ಬಳ್ಳಿ ಅಂತೇಳಿ. ಆದ್ರೆ ನಾನು ಟೇಸ್ಟ್ ಮಾಡ್ಬೇಕಂತ ತಗೋ.
ಸಣ್ಣ ಕೊಟ್ಬಿಡುವ ಟೇಸ್ಟ್ ಮಾಡಾಕ.
ಹ್ಞೂ ಮಮ್ಮಿ. ಸಣ್ಣಿ ಅಂದರ್ ಕಿ ದರಾನ್.
ಏನು ಅಲ್ಲಿಂತ್ರ ಅಂತೂ ಬಂದ್ವಿ ಈಗ.
ಬಂದಿರಿಪ್ಪ.
ಬಂದು ನಿಮ್ಮ ಮತ್ತೆ ಚಾಲು ಮಾಡಿಯಲ್ಲ.
ಬೆಳಿಗ್ಗೆ ಅಕ್ಕಿ ನೆನೆ ಹಾಕೀನ್ರಿ ನಾನು, ನಾಳೆ ಪಡ್ಡು ಮಾಡ್ಬೇಕಂತೇಳಿ.
ಹಾಂ,
ನನಗೆ ನೆನಪ ಇಲ್ಲ ಅದು ಅಕ್ಕಿ ಮಿಕ್ಸಿಗೆ ಹಾಕೋದು. ಅದಕ್ಕೆ ಬಂದಕಿನ ಸತ್ಯನ ಬಿದ್ದಾನ ಅಂತೇಳಿ ಅಕ್ಕಿ ತಗೊಂಡ್ ಮಿಕ್ಸಿ ಹಾಕಕತ್ತೀನಿ ನಾನು. ಅದೊಂದು ಚಲೋ ಐತ್ರಿ ನಂದು ಟೈಮ್, ಕರೆಂಟ್ ಹೋಗಿಲ್ಲ ಯಾಕ.
ಆಮ್ಯಾಗ ಇವತ್ತು ಹಾಂ ಕರೆಂಟ್ ಅಂದಾಗಿಲ್ಲ. ಆಮ್ಯಾಗ ಅಲ್ಲಿ ಇವತ್ತು ಮಕ್ಕಳ ಮಾಡಕ್ಕೆ ಟೈಮ್ ಭಾಳ ಹೋತಂತೆ.
ಟೈಮ್ ಭಾಳ ಹೋತ್ರಲ್ಲಿ.
ಹ್ಞೂ,
ಅವು ಮಕ್ಕನ ಮಾಡೋದು ಕೈ ಹಿಡಿತೈತ್ರಿ, ಏನ ತಾಬ್ಡು ತುಬ್ಡು ಆಗೋವಂಥ ಕೆಲಸ ಅಲ್ರಿ ಅವೆಲ್ಲ.
ಕೈ ಹಿಡ್ದು ಕೈ ಹಿಡ್ದು ಅದೆಲ್ಲ ಕೈ ಹಿಡಿಯೋ ಕೆಲಸ ಅವು, ಆರಾಮ್ ಮಾಡ್ಬೇಕಂತ ಕೆಲಸ ಎಲ್ಲ.
ಏನ ಎಲ್ಲರೂ ತಲಾ ಒಬ್ಬೊಬ್ರು ಮಾಡ್ತೀವಿ, ಚಲೋ ಆಗೈತ್ರಿ ಅದ ಅಂದ.
ಹೌದು.
ಒಬ್ರ ಇಬ್ರ ಮಾಡೋ ಕೆಲ್ಸನ ಅಲ್ರಿ. ಮೊಹರಂ ಬಂತಂದ್ರ ಮತ್ತೆ ಹಂಗಾರಿ, ಎಲ್ಲಾರು ಕೂಡಿ ಎಲ್ಲಾರು ಕಲ್ತು ಆತ್ರಿಪ್ಪ.
ಈಗೇನೆಲ್ಲ ಮಿಕ್ಸಿ ಹಾಕಿದಿ?
ಇಷ್ಟ ಆತ್ರಿ ಅದ.
ಹಾಂ, ಇಷ್ಟು ಹಿಟ್ಟು ಅಂದ್ರೆ ಜಗ್ ಪಡ್ಡಕ್ಕವು 1000 ಹಾಕವನ.
ಭಾಳ ಆಕಾವ್ರಿ. ನೀವು ಬಿಟ್ರ. ಇವಾಗಂತ್ರ ನೋಡ್ರಿ ನಾನು ಅಕ್ಕಿನ ಅಷ್ಟು ಮಿಕ್ಸಿಗೆ ಹಾಕಿ ಇಟ್ಟೆರಿಪ್ಪ. ಯಾಕಂದ್ರೆ ಕರೆಂಟ್ ಒಂದು ಹೇಳಕ್ಕೆ ಬರಂಗಿಲ್ಲ ರೀ, ಯಾವಾಗ ಇರ್ತೈತೆ ಯಾವಾಗಿಲ್ಲ ಅಂತೇಳಿ. ನಾಳೆ ಬೆಳಿಗ್ಗೆ ಜಲ್ದಿನೇ ಎದ್ದು ಪಡ್ಡು ಮಾಡ್ಬೇಕು ರೀ, ಚಟ್ನಿ ಮಾಡ್ಬೇಕು.
ಏನ ಪಟ್ ಮಾಡ್ತಿ?
ಹಾಂ, ಪಡ್ಡು ಮಾಡ್ತೀನಿ ರೀ.
ಈ ಪಡ್ಡರ ಮಾಡ, ದ್ವಾಸೆರ ಮಾಡ. ಈಗ ಮೊಹರಂ ಬಂತ, ಮೊಹರಂನ್ಯಾಗ ಸಕ್ರೆ ಅಂತೂ ಜಗ್ ಮಂದಿ ತೊಗೊಂತಾರೆ.
ಹೌದ್ರಿ. ಹ್ಞೂ
ಏನ ಅಮ್ಮನ ಅಂಗಡಿ ಬಾಜು ನಾವೊಂದು ಅಂಗಡಿ ಹಚ್ಚಿ ಬಿಡೋಣ.
ಹೌದ್ರಿ.
ಹಾಂ, ಅಷ್ಟಕ್ಕೂ ನಾವು ಇಷ್ಟೆಲ್ಲ ಬಡ್ದಾಡಿ ಕೆಲಸ ಮಾಡಿದ್ರು ಅಮ್ಮ ನಮಗೆ ಏನು ರೊಕ್ಕ ಗಿಕ್ಕ ಏನು ಕೊಡಂಗಿಲ್ಲ.
ಹ್ಞೂ ನಡ್ರಿಪ್ಪ, ಹಚ್ಚಿ ಬಿಡೋಣ ನಾಳೆ.
ಏನ ಸುಮ್ಕೆ ಎಲ್ಲ ಇದು ಮಾಡೋದು ನಾವು.
ಹ್ಞೂ
ಮತ್ತೊಂದು ಅಂಗಡಿ ಇಡೋಣ ಅಂತ ನಾವು.
ಎಲ್ಲ ನೀವು ಸುಳ್ಳು ಹೇಳಕತ್ತೀರಿ ಅಂತೇಳಿ ನನಗೆ ಗೊತ್ತಾಯ್ತು ತಗೋರಿ.
ಸುಳ್ಳಲ್ಲ, ನಾ ಹೇಳತ್ತಿದ್ದೆ ಕರೇಂದ್ರೂ.
ಹ್ಞೂ ಹ್ಞೂ ನಾವು ಯಾವಾಗ ಇನ್ನೊಂದು ಅಂಗಡಿ ಇಡ್ತೀರಿ ನಾವು? ಏನೇಮ್ಮ ಎಲ್ಲರೂ ಕೆಲಸ ಮಾಡಿದ್ರ ಅದು ಒಂದು ಅಂಗಡಿಗೆ ನಾವು ಕೆಲಸ ಮಾಡೋದು. ದೊಡ್ಡ ಅಂಗಡಿ ಅಮ್ಮ ಎಲ್ಲಿ ಕುಂದಿರ್ತಾರ ನೋಡ್ರಿ ಅಲ್ಲಿ.
ಹೌದಾ? ಕಡಿಮೆ ಕಡಿಮೆ ಅಂದ್ರೆ ನೋಡ್ರಿ, ನಮ್ಮ ಅವ್ವಾರ ಸಕ್ಕರೆ ಅಂಗಡಿ ಹಚ್ಚಕ್ಕೆ ಚಾಲೂ ಮಾಡಿ 20 ವರ್ಷ ಆತು, 25 ವರ್ಷ ಆತು ಗೊತ್ತಿಲ್ಲ.
ಹ್ಞೂ ಹ್ಞೂ
ಆಮ್ಯಾಗ ಎಷ್ಟು ಮಂದಿ ಅಂಗಡಿ ಒಳಗೆ ಕೆಲಸ ಮಾಡ್ತಾರಲ್ಲ, ಮೊಹರಂ ಹಬ್ಬ ಮುಗಿದ ಮ್ಯಾಗ ಎಲ್ಲರಿಗೂ ರೊಕ್ಕ ಕೊಡ್ತಾಳೆ.
ಹೌದು ಹೌದ್ರಿ.
ಏನ ಲಾಭ ಆಗೈತೆ ಅಂಥೇಳಿ ತಾವು ಅಷ್ಟೇ ಇಟ್ಕೊಂಡು ಕುಂದ್ರಂಗಿಲ್ಲ.
ಹ್ಞೂ
ನಮ್ಮವ್ವ ಹೆಂಗಪ್ಪ ಅಂತ ಹೇಳಿದ್ರೆ ಎಲ್ಲನೂ ನಮ್ಮವ್ವಾಗ ಹೆಂಗಪ್ಪ ಅಂದ್ರೆ ಎಲ್ಲರ ಮ್ಯಾಗೂ ಪ್ರೀತಿ ಅದಾಳೆ, ಎಲ್ಲರ ಮ್ಯಾಗೂ ನಂಬಿಕೆ ಐತಿ.
ಹೌದ್ರಿ.
ಏನ ಈಗ ಮೊಹರಂ ಮುಗೀತಪ್ಪ ಅಂತ ನೀನು.
ಈಗ 5 ದಿನ ನೋಡ್ರಿಪ್ಪ ಫ್ರೆಂಡ್ಸ, ಸಣ್ಣ ಹುಡ್ರಲಿಂತ್ರ ಹಿಡಿದ್ರೆ ದೊಡ್ಡೋರ್ ಮಟನ್ ಅಲ್ಲಿ ಅಂಗಡಿ ಕಡೆ ಎಷ್ಟು ಮಂದಿ ಇದ್ರು ಸಾಲ್ದರಿ.
ಹೌದು,
ಯಾಕಂದ್ರೆ ಚಾನಾ ತೊಗೊಂಡ್ ಹೋಗ್ತಿರ್ತಾರೆ, ಬಲ್ಪ ತೊಗೊಂಡ್ ಹೋಗ್ತಿರ್ತಾರೆ, ಬ್ಯಾಟ್ರಿನ ಚಾರ್ಜ್ ಇಡಾಕ್ತಿರ್ತಾರೆ. ಒಟ್ಟು ಎಲ್ಲರೂ ಕೆಲಸದೊಳಗನೆ ಇರ್ತಾರೆ. ಎಲ್ಲರೂ ಕೂಡಿ ಆ ಥರ ಕೆಲಸ ಮಾಡ್ತೀವಪ್ಪ ಅಂತಂದು ಹೇಳಿ ಮೊಹರಂ ನಾವು ಅಷ್ಟು ಚಂದ ನಮಗೆ ಮೊಹರಂ ಬಂತಂದ್ರೆ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ರೀ.
ಇಲ್ಲಿ ಎಲ್ಲರೂ ಇವರೇ ಇವ್ರ ಅಂತಿಲ್ಲ.
ಎಲ್ಲ. ಹ್ಞೂ
ನಮ್ಮ ತಾಜ್ನಗರ್ನಾಗ ನಮ್ಮ ನಜ್ಮಾ ಆಗಲಿ, ನಸರೀನ್ ಆಗಲಿ, ಜೈರಾ ಆಗಲಿ, ಸೊಫಿಯಾ ಆಗಲಿ, ನಮ್ಮ ಅಣ್ಣ ಆಗಲಿ.
ಹ್ಞೂ ಹ್ಞೂ ಏ ಸ್ವಲ್ಪ ಗಂಡ ಮನೆಗೆ ಹೋಗ್ಯಾಳ್ರಿ ಈ ವರ್ಷ.
ಇಲ್ಲ, ಈ ಸಲ ಬಿಟ್ಟು ನೀನು ಪ್ರತಿ ವರ್ಷ ಆಯ್ತು ನನಗೆ.
ಹಾಂ ಹಾಂ ಪ್ರತಿ ಸಲ ಹೌದೌದು.
ಪ್ರತಿ ವರ್ಷ ಅಂದ್ರೆ ಏನಪ್ಪ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ, ಕಷ್ಟಪಡ್ತೀವಿ, ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ ನಾವು.
ಹ್ಞೂ
ಆದ್ರೇ ನಾವೊಂದು ಅಂಗಡಿ ಇಡ್ಬೇಕು, ಈಕೆ ಅಂಗಡಿ ಇಡ್ಬೇಕಂತಲ್ಲ, ಒಂದೇ ಅಂಗಡಿಗೆನೆ ಎಲ್ಲರೂ ಕಷ್ಟಪಡ್ತೀವಿ.
ಹ್ಞೂ ಇಲ್ಲ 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 ಇಲ್ಲ. ಹೌದ್ರಿ.
ನನ್ನ ಕೈಲಿ ಏನಾಕೈತಿ ನಾ ಮಾಡ್ತೀನಿ, ನಿನ್ನ ಕೈಲಿ ಏನಾಕೈತಿ ನೀ ಮಾಡ್ತಿ.
ಹೌದ್ರಿ.
ನಮ್ಮ ನಜ್ಮಾ ಆಗಲಿ, ನಸರೀನ್ ಆಗಲಿ, ಇವರೆಲ್ಲ ಅಂಗಡಿಯಾಗ ನಿಂದಿರ್ತಾರೆ, ಏನು ಬೇಕು ಏನು ಬೇಡ ಎಲ್ಲ ತೊಂಬಂದು ಕೊಡ್ತಾರೆ.
ಹೌದ್ರಿ.
ಏನ ಮತ್ತೆಲ್ಲರೂ ನಾವೆಲ್ಲರೂ ಇಷ್ಟು ಕಷ್ಟಪಡ್ತೇವೆ ಅಂತೇಳಿ ಏನು ಗೊತ್ತಾನೆ, ಅಮ್ಮಾಗ ಈಸಿ ಆಕೈತಿ.
ವ್ಯಾಪಾರ ಮಾಡ್ತಾರೆ ಅವರು. ದೇವ್ರು ಯಾವಾಗ ಹೇಳ್ತಾರೆ ಮತ್ತೆ?
ದೇವರು ಯಾವಾಗ ಹೇಳ್ತಾವ ಅನ್ನೋದಕ್ಕಿಂತ ಯಾವಾಗ ಕುಂತಾವ ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ. ಯಾಕಂತ ಹೇಳಿದ್ರೆ ಬಿಬಿ ಫಾತಿಮಾ ಕುಂತ 5 ದಿನಕ್ಕೆ ನಮ್ಮ ಓನ್ಯಾಗ ಏನು ತಾಬೂತ್ ಐತಲ್ಲ, ಆ ತಾಬೂತ್ ಕುಂದಿರ್ತೈತಿ.
ಹ್ಞೂ
ತಾಬೂತ್ ಕುಂತ ಮರನೇ ದಿನ ಐತಲ್ಲ, ಡುಮ್ಗಿರಿ ಒಳಗೆ ದೇವ್ರು ಹೇಳ್ತಾವು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಉಣ್ಕಲ್ನ್ಯಾಗಂತೂ ನೋಡ್ರಿ ಸಿಕ್ಕಾಪಟ್ಟೆ ಕಡೆ ದೇವ್ರು ಕುಂದಿರ್ತಾವು.
ಹೌದ್ರಿ.
ಮತ್ತು ನಾವು ಎಲ್ಲ ಕಡೆ ಹೋಗಿ ಹೋಗಿ ಬ್ಲಾಗ್ ಮಾಡೋಕೆ ಪ್ರಯತ್ನ ಪಡ್ತೀವಿ. ನಮ್ಮ ಕೈಲಿ ಎಷ್ಟು ಆಕೈತಿ ಅಷ್ಟು ಬ್ಲಾಗ್ ಒಳಗೆ ನಿಮಗೆ ತೋರ್ಸಕ್ಕೆ ನಾವು ಟ್ರೈ ಮಾಡ್ತೀವಿ.
ಹ್ಞೂ ಹ್ಞೂ
ನೋಡ್ರಿ, ಸಪೋರ್ಟ್ ಮಾಡಿರಿ. ಆಮ್ಯಾಗ ಲಾಸ್ಟ್ ದಿನ ಅಂತೂ ಐತಲ್ಲ, ಸೂಪರ್ ಅಂದ್ರೆ ಸೂಪರ್ ಆಕೈತಿ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ದೇವ್ರು ಐತಲ್ಲ, ಒಂದೇ ಕಡೆ ಕೂಡ್ತಾವು. ಆ ದೇವ್ರ ಕೂಡೋ ದೃಶ್ಯ ನೋಡಕ್ಕೆ ಸಿಕ್ಕಾಪಟ್ಟಿ ಮಂದಿ ಬಂದಿರ್ತಾರೆ.
ಹ್ಞೂ
ಲಾಸ್ಟ್ ಟೈಮ್ ನೀವು ಅದ್ರದ್ದು ಬ್ಲಾಗ್ ಮಾಡಿದ್ದೆ ಲಾಸ್ಟ್ ಟೈಮ್ ನಾನು, ಹಾಂ ಹೋದ ವರ್ಷ ಮಾಡಿದ್ದೆ.
ಹೌದ್ರಿ, ಹೋದ ವರ್ಷ ಮಾಡ್ಕೊಂಬಂದಿದ್ರಿ ನೀವು.
ಆದ ಟೈಪ ಈ ವರ್ಷವೂ ಬ್ಲಾಗ್ ಮಾಡಿ ನಿಮಗೆ ತೋರಿಸ್ತೀವಿ ನಾವು.
ಹ್ಞೂ ಹೌದ್ರಿ.
ಆದ್ರೆ ನಾವು ಹೋದ ವರ್ಷ ಗುಡ್ಡಕ್ಕೆ ಹೋಗಿದ್ದಿಲ್ಲ, ಈ ವರ್ಷ ಗುಡ್ಡಕ್ಕೆ ಹೋಗೋದು ಪ್ರಯತ್ನ ಪಡೋಣಂತೆ.
ಹ್ಞೂ ಆತು ಆತು ರೀ.
ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾವು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.